ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಕೃತಿ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ಕತೆ ಓದುವುದು. ಈ ಭೂಮಿಗೆ ಸೌಂದರ್ಯ ಹೇಗೆ ಬಂದಿತು? ಬಹಳ ವರ್ಷಗಳ ಹಿಂದೆ ಭೂಮಿಯು ಸೃಷ್ಟಿಯಾಗಿತ್ತು. ಮಾನವರು ಈ ಭೂಮಿಯಲ್ಲಿ ಅತ್ಯುನ್ನತೆಯಿಂದ ವಾಸಿಸುತ್ತಿದ್ದರು. ಕೇವಲ ಕೆಲವು ದಿನಗಳು ಹರಿದವು. ಅದರ ದಂಡೆಯ ಮೇಲೆ ಮಾನವರು ವಾಸಿಸುತ್ತಿದ್ದರು. ಒಂದೆರಡು ಬೆಳೆಯನ್ನು ಅವರು ಬೆಳೆಯುತ್ತಿದ್ದರು. ಕೆಲವು ಹತ್ತಿಯ ಹೊಲಗಳಿದ್ದವು. ಜನರು ಅತ್ಯಂತ ಸರಳವಾಗಿ ಇದ್ದದ್ದರಲ್ಲಿಯೇ ತೃಪ್ತಿಪಡುತ್ತಿದ್ದರು. ಹತ್ತಿಯ ಬಟ್ಟೆ ಧರಿಸಿ ಅದುವೇ ಮೌಲ್ಯ ಎಂದು ಅಂದುಕೊಳ್ಳುತ್ತಿದ್ದರು. ಬಟ್ಟೆ ಒಟ್ಟಾರೆ ಸಮೃದ್ಧದ ಜೀವನ ಅವರದಾಗಿತ್ತು. ಹೀಗೆ ಅನೇಕ ವರ್ಷಗಳು ಕಳೆದವು. ಒಂದು ದಿನ ಭೂದೇವಿಗೆ ತನ್ನ ಮಕ್ಕಳನ್ನು ತಾನು ರಚಿಸಿದ ಭೂಮಿಯನ್ನು ನೋಡಬೇಕು ಎನಿಸಿತು. ಅವಳ ದೃಷ್ಟಿಯಲ್ಲಿ ಎಲ್ಲರೂ ಆನಂದವಾಗಿದ್ದರು. ಧನ್ಯವಾದಗಳು.
ನನ್ನ ಹೆಸರು ಗೀತಾ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನದಲ್ಲಿ ಕತೆ ಓದುವುದು ಅಕ್ಬರ್ ಬೀರ್ಬಲ್ ಕತೆಗಳು. ಒಮ್ಮೆ ಬೀರ್ಬಲನ ಚಾತುರ್ಯವನ್ನು ಕಂಡು ಅಕ್ಬರ್ ಚಕ್ರವರ್ತಿಗೆ ಬಹಳ ಸಂತೋಷವಾಯಿತು. ಅವನು ಆ ಆನಂದದಿಂದ ತುಂಬಾ ಬೆಲೆ ಬಾಳುವ ಬಹುಮಾನಗಳನ್ನು ಬೀರ್ಬಲನಿಗೆ ಕೊಡುವುದಾಗಿ ಹೇಳಿದನು. ಕಾಲ ಕಳೆಯುತ್ತಾ ಹೋಯಿತು. ಆದರೆ ಅಕ್ಬರ್ ತಾನು ನೀಡಿದ ವಾಗ್ದಾನವನ್ನು ಮರೆತು ಬಿಟ್ಟನು. ಎಷ್ಟು ದಿನಗಳಾದರೂ ಬೀರ್ಬಲನಿಗೆ ಬಹುಮಾನವನ್ನು ಕೊಡಲೇ ಇಲ್ಲ. ಅಂದೊಂದು ದಿನ ಅಕ್ಬರ್ ಯಮುನಾ ನದಿ ದಡದಲ್ಲಿ ಆಡಾಡುತ್ತಿದ್ದನು. ಜೊತೆಯಲ್ಲಿ ಬೀರ್ಬಲ್ ಸಹ ಇದ್ದನು. ಸ್ವಲ್ಪ ದೂರದಲ್ಲಿ ಒಂದು ಒಂಟೆಯು ಬರುತ್ತಿತ್ತು. ಅಕ್ಬರನು ಆ ಒಂಟೆ ತನ್ನ ಹತ್ತಿರದಲ್ಲಿ ಹಾದು ಹೋದಾಗ ಬೀರ್ಬಲ್ಲನಿಗೆ, "ಬೀರ್ಬಲ್, ಆ ಒಂಟೆಯ ಕತ್ತೇಕೆ ವಕ್ರವಾಗಿದೆ?" ಎಂದು ಪ್ರಶ್ನಿಸಿದನು. ಆ ಪ್ರಶ್ನೆಗೆ ಉತ್ತರಿಸುತ್ತಾ ಬೀರ್ಬಲ್, "ಬಾದಶಹ, ಯಾರು ತಾವು ಕೊಟ್ಟ ಮಾತಿನಂತೆ ನಡೆದುಕೊಳ್ಳುವುದಿಲ್ಲವೋ ಅಂತವರ ಕತ್ತು ವಕ್ರವಾಗುತ್ತದೆ ಎಂದು ನಮ್ಮ ಗ್ರಂಥಗಳಲ್ಲಿ ಹೇಳಿದೆ. ಹಾಗೆಯೇ ಈ ಒಂಟೆಯು ಹಿಂದೆ ಏನೋ ಕೊಡುತ್ತೇನೆಂದು ವಾಗ್ದಾನ ಮಾಡಿ ನಡೆಸಿಕೊಟ್ಟಿಲ್ಲ. ಆದ್ದರಿಂದ ದೇವರು ಈ ಶಿಕ್ಷೆ ವಿಧಿಸಿರಬೇಕು" ಎಂದು ಹೇಳಿದನು. ಬೀರ್ಬಲ್ ಹೀಗೇಕೆ ಹೇಳಿದನೆಂದು ಅಕ್ಬರನಿಗೆ ತಿಳಿದು ಹೋಯಿತು. ಅರಮನೆಗೆ ಹಿಂತಿರುಗಿದ ಬಳಿಕ ಬೀರ್ಬಲನಿಗೆ ಬಹುಮಾನಗಳನ್ನಿತ್ತು ಕಳುಹಿಸಿದನು. ಧನ್ಯವಾದಗಳು.